ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡ್ತಾ ಇದ್ದೀರಾ ಅಂದರೆ, ಈಗಲೇ ಹೋಗಿ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ಸ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನ ನೋಡ್ಬೋದು. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಹೊಸ ಅಪ್ಡೇಟ್ಸ್ ಬರಲಿ ಅಥವಾ ಯಾವುದೇ ಹೊಸ ಸ್ಕೀಮ್ ಬಗ್ಗೆ ಮಾಹಿತಿ ಬರಲಿ ಅಥವಾ ಪೋಸ್ಟ್ ಆಫೀಸ್ನ ಸೇವಿಂಗ್ ಸ್ಕೀಮ್ ಆಗಿರ್ಬೋದು, long term investment, short term investment ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಖಂಡಿತವಾಗ್ಲೂ ನನ್ನ ಕಡೆಯಿಂದ ಎಲ್ಲ ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುತ್ತೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನು ವಿಷಯ ಅಂತ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಹಾಗೆ ಈ ಸತಿ for the first time SSLC ಹಾಗೆ PUC ಯಾವಾಗಲೂ ಕೂಡ ಎಕ್ಸಾಮ್ ಡೇಟ್ನ ಅನೌನ್ಸ್ ಮಾಡ್ತಾಯಿದ್ರು ಅಷ್ಟೇ. ಬಟ್ ಇವಾಗ ಫಸ್ಟ್ ಟೈಮ್ ರಿಸಲ್ಟ್ ಡೇಟ್ನ ಕೂಡ ಅನೌನ್ಸ್ ಮಾಡಿದ್ದಾರೆ, ಹಾಗೆ ರೀ ಎಕ್ಸಾಮ್ ಡೇಟ್ನ ಕೂಡ ಅನೌನ್ಸ್ ಮಾಡಿದ್ದಾರೆ. ಖಂಡಿತ ಇದು ಸ್ಟೂಡೆಂಟ್ಸ್ಗಾಗಿರ್ಬೋದು, ಪೇರೆಂಟ್ಸ್ಗಾಗಿರ್ಬೋದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಕ್ಸಾಮ್ ಡೇಟ್ ಯಾವಾಗ, ಹಾಗೆ ರಿಸಲ್ಟ್ ಡೇಟ್ ಯಾವಾಗ, ಹಾಗೆ ರೀ ಎಕ್ಸಾಮ್ ಯಾವಾಗ, ಅದ್ರ ರಿಸಲ್ಟ್ ಯಾವಾಗ, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರ್ಯಾರೆಲ್ಲ 10th ಹಾಗೆ ಸೆಕೆಂಡ್ PUC exam ಬರೀತಿದ್ದಾರೋ ಅವರಿಗೆಲ್ಲ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಬನ್ನಿ, ಕ್ವಿಕ್ಕಾಗಿ ಶುರು ಮಾಡೋಣ. ಈ ಸತಿ ಟೋಟಲ್ ಆಗಿ ಸೆಕೆಂಡ್ PUC ಆಗಿರ್ಬೋದು ಹಾಗೆ SSLC ಎರಡೂ ವಿದ್ಯಾರ್ಥಿಗಳು ಸೇರಿ 16 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸತಿ ಬೋರ್ಡ್ ಎಕ್ಸಾಮ್ನ ಬರೀತಾ ಇದ್ದಾರೆ. ಈ ಸತಿ SSLC board exam total ಆಗಿ ಸ್ಟೂಡೆಂಟ್ಸ್ ಬರೀತಾ ಇರೋದು 9,02,889 ವಿದ್ಯಾರ್ಥಿಗಳು SSLC ಎಕ್ಸಾಮ್ನ ಬರೀತಾ ಇದ್ದಾರೆ. ಹಾಗೆ PUC ಅಂದರೆ ಸೈನ್ಸ್, ಆರ್ಟ್ಸ್ ಹಾಗೆ ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳು ಸೇರಿ 7,10,363 ಜನ ಬರೀತಾ ಇರೋದು. ನಿಮಗೆ ನಾನು ಆಗಲೇ ಹೇಳ್ದಂಗೆ for the first time exam result ಡೇಟ್ನ ಕೂಡ ಯಾವಾಗ ಅನೌನ್ಸ್ ಮಾಡ್ತೀವಿ ಅಂತ ಕೂಡ ಫಸ್ಟ್ ಟೈಮ್ ಇದನ್ನು ರಿವೀಲ್ ಮಾಡಿದ್ದಾರೆ. ಫಸ್ಟಿಗೆ ನಿಮಗೆ ಎಕ್ಸಾಮ್ ಡೇಟ್ ಯಾವಾಗ ಅನ್ನೋಕ್ಕೆ ಮೊದಲು ಎಕ್ಸಾಮ್ ರಿಸಲ್ಟ್ ಯಾವಾಗ ಬರುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಮೊದಲನೇದಾಗಿ PUC exam first ನಡೆಯೋದ್ರಿಂದ PUC exam result first ಬರೋದು. ಸೊ ನಿಮಗೆ PUC exam result ಬಂದು ನಿಮಗೆ ಏಪ್ರಿಲ್ 7ನೇ ತಾರೀಕು 2026ಕ್ಕೆ, ಅಂದರೆ ಟ್ಯೂಸ್ಡೇ ಬರುತ್ತೆ. ಅವತ್ತು ನಿಮಗೆ PUC exam result ಬರುತ್ತೆ. ಹಾಗೆ SSLC result ಯಾವಾಗ ಬರುತ್ತಪ್ಪ ಅಂತಂದರೆ ನಿಮಗೆ ಏಪ್ರಿಲ್ 24ನೇ ತಾರೀಕು, ಏಪ್ರಿಲ್ 24, 2026 ನಿಮಗೆ SSLC exam result ಈ ದಿನ ಬರುತ್ತೆ. ಎಕ್ಸಾಮ್ ರಿಸಲ್ಟ್ ನೋಡಾಯ್ತು. ಅದಕ್ಕೆ ಮುಂಚೆ ಬರೆಯೋದೇ ಎಕ್ಸಾಮ್. ಎಕ್ಸಾಮ್ ಡೇಟ್ ಯಾವಾಗ ಅನ್ನೋದನ್ನ ನೋಡೋಣ. ಎಕ್ಸಾಮ್ ಡೇಟ್ಸ್ ಆಗಲೇ ಅನೌನ್ಸ್ ಮಾಡಿರೋ ಪ್ರಕಾರ ಫಸ್ಟಿಗೆ PUC exam ನಡೆಯೋದು. PUC exam start ಆಗೋದು ಫೆಬ್ರವರಿ 28ನೇ ತಾರೀಕಿಂದ, ಮುಗಿಯೋದು ಮಾರ್ಚ್ 17ನೇ ತಾರೀಕು ನಿಮಗೆ ಎಕ್ಸಾಮ್ ಮುಗಿಯುತ್ತೆ. ನೆಕ್ಸ್ಟ್ SSLC board exam ನಡೆಯೋದು ಮಾರ್ಚ್ 18ನೇ ತಾರೀಕಿಂದ ಏಪ್ರಿಲ್ 2ನೇ ತಾರೀಕುವರೆಗೂ SSLC board exam ನಡೆಯುತ್ತೆ.
ನಾನು ನಿಮಗೆ ಫಸ್ಟಿಗೆ ಹೇಳ್ದಂಗೆ ರೀ ಎಕ್ಸಾಮ್ ಕೂಡ ಯಾವಾಗ, ಅದ್ರದ್ದು ಎಕ್ಸಾಮ್ ರಿಸಲ್ಟ್ ಅನೌನ್ಸ್ ಯಾವಾಗ ಅನ್ನೋದು ಕೂಡ ಅನೌನ್ಸ್ ಮಾಡಿದ್ದಾರೆ. ಈಗ ರೀ ಎಕ್ಸಾಮಲ್ಲಿ ಯಾರೆಲ್ಲ ಫೇಲ್ ಆಗಿರ್ತಾರೋ, ಅವರು ಎಕ್ಸಾಮ್ ಕಟ್ಟಿರ್ತಾರಲ್ಲ, ಅವ್ರುಗಳಿಗೆಲ್ಲ ಯಾವಾಗಪ್ಪ ಎಕ್ಸಾಮ್ ಅಂತಂದರೆ, ಮೊದಲನೇದಾಗಿ PUC ಬಂದು ಏಪ್ರಿಲ್ 25ನೇ ತಾರೀಕಿಂದ ಮೇ 9ನೇ ತಾರೀಕುವರೆಗೂ ಕೂಡ PUC second time exam ನಡೆಯುತ್ತೆ. ಅಂದರೆ ಯಾರೆಲ್ಲ ಫೇಲ್ ಆಗಿರ್ತಾರೋ ಅವರಿಗೆ ರಿಸಲ್ಟ್ ಬಂದು ಮೇ 22ನೇ ತಾರೀಕು ಆ ಒಂದು ಸೆಕೆಂಡ್ ಎಕ್ಸಾಮಿನೇಷನ್ ರಿಸಲ್ಟ್ ಬರುತ್ತೆ. ಹಾಗೆ SSLCದು ಕೂಡ ಅನೌನ್ಸ್ ಮಾಡಿದ್ದಾರೆ. ಮೇ 18ನೇ ತಾರೀಕಿಂದ ಮೇ 25ನೇ ತಾರೀಕುವರೆಗೂ ನೆಕ್ಸ್ಟ್ ಅಟೆಂಪ್ಟ್ ಮಾಡೋರಿಗೆ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಿದ್ದಾರೆ. ಅವ್ರದ್ದು ರಿಸಲ್ಟ್ ಬಂದು ಜೂನ್ 1ನೇ ತಾರೀಕು ಅವ್ರದ್ದು ರಿಸಲ್ಟ್ ಬರೋದು. ಸೊ ಇದಿಷ್ಟು ಡೀಟೇಲ್ಸ್ನ ಕೊಟ್ಟಿರೋದು. ಅದಷ್ಟೇ ಅಲ್ಲ, ಹಾಗೆ ಯಾರೆಲ್ಲ ಸೆಕೆಂಡ್ PUC ಹಾಗೆ SSLC exam ಬರೀತಾ ಇದ್ದೀರಾ, ನಿಮ್ಮ ಹತ್ರ ನೀವು ಎಕ್ಸಾಮ್ಗೆ ಹೋಗಬೇಕಾದ್ರೆ ನಿಮಗೆ ಈಸಿ ಆಗಲಿ ಅಂದ್ಬಿಟ್ಟು, ನೀವೇನಾರ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ, ನಿಮಗೆ KSRTCನಲ್ಲಿ ನೀವು ಎಕ್ಸಾಮ್ ಹಾಲ್ ಟಿಕೆಟ್ ತೋರಿಸಿದ್ದೀರಾ ಅಂದರೆ ನೀವು ಬಸ್ಸಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಅಂದರೆ ಎಕ್ಸಾಮ್ಗೆ ಬರೆಯೋದಕ್ಕೆ ಹೆಲ್ಪ್ ಆಗಲಿ, ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ ಅಂದ್ಬಿಟ್ಟು ಈ ಒಂದು ಹೊಸ ಫೆಸಿಲಿಟಿನ ಅನೌನ್ಸ್ ಮಾಡಿದ್ದಾರೆ. ನೀವು ಹಾಲ್ ಟಿಕೆಟ್ನ ತೋರಿಸಿದ್ರೆ ನಿಮಗೆ ನೀವು ಯಾವುದೇ ರೀತಿ ಅಮೌಂಟ್ ಪೇ ಮಾಡ್ದಲೇ ನೀವು ಟ್ರಾವೆಲ್ ಮಾಡ್ಬೋದು ಬಸ್ಸಲ್ಲಿ. ಬಸ್ ಫೆಸಿಲಿಟಿ ಬಗ್ಗೆ ಹೇಳಾಯಿತು. ನೆಕ್ಸ್ಟ್ ಏನಪ್ಪ ಆಪ್ಷನ್ ಕೊಟ್ಟಿದ್ದಾರೆ ಅಂತಂದರೆ, ಒಂದು ಆಪ್ಷನ್ನ ವೆಬ್ಸೈಟ್ನ ಓಪನ್ ಮಾಡಿದ್ದಾರೆ. ಸ್ಟೂಡೆಂಟ್ ಕಾರ್ನರ್ ಅನ್ನೋ ವೆಬ್ಸೈಟ್ನ ಓಪನ್ ಮಾಡಿದ್ದಾರೆ. ಸೊ ಆ ವೆಬ್ಸೈಟಲ್ಲಿ ನಿಮಗೆ ಬ್ಲೂ ಪ್ರಿಂಟ್ ಎಕ್ಸಾಮ್ ಪೇಪರ್ಸ್ ಆಗಿರ್ಬೋದು, ಅಥವಾ ಹೋದ ವರ್ಷದ್ದು ಈಗೊಂದು 2-3 ಇಯರ್ಸ್ ಇಂದು ನಿಮಗೆ ಕ್ವಶನ್ ಪೇಪರ್ ವಿತ್ ಆನ್ಸರ್ನ ಆ ವೆಬ್ಸೈಟಲ್ಲಿ ಹಾಕಿದ್ದಾರಂತೆ. ಸೊ ನಿಮಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಈ ಸ್ಟೂಡೆಂಟ್ ಕಾರ್ನರ್ ವೆಬ್ಸೈಟ್ನ ಗೌರ್ಮೆಂಟಿಂದನೇ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಆಗಲೇ ಹೇಳ್ದಂಗೆ ಬ್ಲೂ ಪ್ರಿಂಟ್ ಕ್ವಶನ್ ಪೇಪರ್ಸು ಅಥವಾ ಹಳೆ ವರ್ಷದವ್ರದ್ದು, ಅಂದರೆ ನಿಮಗೆ ಎಕ್ಸಾಮ್ ಪ್ರಿಪೇರ್ ಆಗೋಕ್ಕೆ ಈಸಿ ಆಗಲಿ, ಇದೇ ಥರ ಬರಬಹುದು ಅನ್ನೋ ಒಂದು ಐಡಿಯಾ ಸಿಗಲಿ ಅಂದ್ಬಿಟ್ಟು ಈ ಒಂದು ವೆಬ್ಸೈಟ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಆ ವೆಬ್ಸೈಟ್ನ ಚೆಕ್ ಮಾಡಿದ್ರೆ ನಿಮಗೆ ಎಲ್ಲ ಸಬ್ಜೆಕ್ಟ್ಸು ಕೂಡ ಬ್ಲೂ ಪ್ರಿಂಟ್ ಆಗಿರ್ಬೋದು, ಹಳೇದು ಕ್ವಶನ್ ಪೇಪರ್ಸ್ ವಿತ್ ಆನ್ಸರ್ ಎಲ್ಲ ಸಿಗುತ್ತೆ. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೊಂದೇ ಅಲ್ಲ, RTE ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೀನಿ. RTEಗೆ ಹೇಗೆ ಅಪ್ಲೈ ಮಾಡ್ಬೋದು, ಯಾವ ಏಜಿನ ಮಕ್ಕಳು ಅಪ್ಲೈ ಮಾಡ್ಬೋದು, ಎಕ್ಸಾಮ್ ಅಂದರೆ ಅಪ್ಲಿಕೇಶನ್ ಡೇಟ್ ಯಾವಾಗಿಂದ, ಲಾಸ್ಟ್ ಡೇಟ್ ಯಾವಾಗ, ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು, ಸೆಲೆಕ್ಷನ್ ಹೇಗೆ ನಡೆಯುತ್ತೆ, ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಸೊ ಅದನ್ನ ಕೂಡ ಚೆಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.